ಯಶವಂತಪುರ ಮೆಟ್ರೋ ರೈಲ್ವೆ ಸ್ಟೇಷನ್ಗಿಂತ ಇನ್ನೂ ಸ್ವಲ್ಪ ಹಿಂದೆ ಶೆಲ್ ಪೆಟ್ರೋಲ್ ಬಂಕ್ ಪಕ್ಕ ಆ ಮಧ್ಯದಲ್ಲಿ ರೋಡಿದೆ. ಆ ರೋಡಲ್ಲಿ ರೈಲ್ವೆ ಪಾರ್ಸಲ್ ಆಫೀಸ್ಗೆ ಇದೇ ಜಾಗ. ಸ್ಟ್ರೈಟ್ ಹೋದರೆ ಡೆಡ್ ಎಂಡ್ ರೈಟು ಸಲ್ದು. ನಮ್ಮ ಟಿಕೆಟ್ ಮೇಲೆ ಸಂಪರ್ಕ ಕ್ರಾಂತಿಗೆ ನಾವು ಬುಕ್ ಮಾಡಿರೋದು. ನಮ್ಮ ಟಿಕೆಟ್ ಮೇಲೆ ಗಾಡಿನ ಪಾರ್ಸಲ್ ಮಾಡಿಕೊಡ್ತಾರೆ. CC ಮತ್ತು ಇನ್ಸೂರೆನ್ಸು ಮೇಲೆ ಡಿಪೆಂಡ್ ಮಾಡ್ತಾರೆ. ಇನ್ಸೂರೆನ್ಸ್ ಕಾಪಿ ಇರಲೇಬೇಕು. ಡಾಕ್ಯುಮೆಂಟ್ಸ್ ಏನೇನು ಕೇಳ್ತಾರೆ ಮುಂದೆ ಗೊತ್ತಾಗತ್ತೆ. ಇಲ್ಲಿಂದ ಸ್ಟ್ರೈಟ್ ಬಂದರೆ ಡೆಡ್ ಎಂಡ್, ರೈಟ್ ಎತ್ಕೊಂಡ್ರೆ ಪಾರ್ಸಲ್ ಆಫೀಸು. ಇಲ್ಲಿ ಪಾರ್ಸಲ್ ಮಾಡಿ ಗಾಡಿನ ಅವ್ರಿಗೆ ಕೊಡಬೇಕು. ಇಲ್ಲಿ ಗಾಡಿಗಳು ಬೇರೆ ಕಡೆ ಪಾರ್ಸಲ್ ಹಾಕಿ ರೆಡಿ ಆಗ್ತಿದ್ದಾವೆ. ನಮ್ಮದೊಂದು ರೆಡ್ ಗಾಡಿ ಬಿಟ್ಟಿದೆ, ಇವೆರಡು, ಇದೊಂದು ಇದೆ. KSP train cargo carriers ಈ ಟೈಪ್ ಪ್ಯಾಕಿಂಗ್ ಸೆಂಟ್ರು. ಗಾಡೀಲಿರೋ ಪೆಟ್ರೋಲೆಲ್ಲ ತೆಗೆದು ಖಾಲಿ ಮಾಡಿ ಟ್ಯಾಂಕ್ ಕ್ಲೀನ್ ಮಾಡಿ ಇದು ಮಾಡಿಕೊಡ್ತಾರೆ. ಹಾಯ್ ಬಾಸ್, ಏನು ಬಾಸ್ ನಿಮ್ಮ ಹೆಸರು? ಸಾಗರ್. ಹೋಸತಿ ಇನ್ನೊಬ್ರು ಇದ್ರು, ಅವ್ರ ಹೆಸರೇನು?
ಅವ್ರು ಮಂಜು ಅರುಣ್.
ಹಾಂ, ಪೆಟ್ರೋಲಿಂಗ್ಗೆ ಫುಲ್ ಖಾಲಿ ಮಾಡಿಕೊಂಡು ಮತ್ತೆ ಒಳಗಡೆ ಬಟ್ಟೆ ಹಾಕಿ ಫುಲ್ ಡ್ರೈ ಮಾಡಿಕೊಡ್ತಾರೆ ಗಾಡಿನ. ಇವೆಲ್ಲ ಪಾರ್ಸಲ್ಗೆ ಬಂದಿರೋದು. ಶರಣು.
ಊರಿಗೆ ಅವ್ರಿಗೆ
ಪ್ಯಾಕಿಂಗು ಗಾಡಿಯಿಂದ ಇಳಿಸಿದಾಗ
ಇಷ್ಟೊಂದು ಪೆಟ್ರೋಲ್ ಹಾಕ್ಸಿ ಬಂದವರು
ಕಮ್ಮಿ ಒಂದು 8 ಲೀಟರ್ 10 ಹತ್ರ ಬರುತ್ತೆ.
ಈ ಟೈಪ್ ಫುಲ್ ಪೆಟ್ರೋಲ್ ತೆಗಿತಾರೆ. ತೆಗೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸಿ ಸ್ವಲ್ಪನೂ ಇಲ್ದಂಗೆ ಇದು ಮಾಡಿ ಇಂಜಿನ್ ಸ್ಟಾರ್ಟ್ ಮಾಡಿ ಆಫ್ ಮಾಡ್ತಾರೆ. ಆಫ್ ಆಗತ್ತೆ, ರನ್ನಿಂಗಲ್ಲಿರುತ್ತೆ.
ಬಟ್ಟೆ ಗಿಡ ಹಾಕಲ್ಲ ಬಿಡಿ, ಬರೀ ಪೈಪ್ ಹಾಕಿ ಪೆಟ್ರೋಲ್ ತೆಗೆಯೋದಷ್ಟೇ. ಭಯ ಅದು ಗಾಡಿ ಹಾಕಲ್ಲ, ಇಟ್ಕೊಂಡು ಬೇಡ.
ಮೇ 16, 2023ರಲ್ಲಿ ಇವರೇ ಮಂಜು ಹೋಸತಿನೂ ಇವರೇ ಪ್ಯಾಕಿಂಗ್ ಮಾಡಿದರು ಲೇಹ್ ಲಡಾಖ್ ಟ್ರಿಪ್ಗೆ, ಸ್ಪಿಟಿ ಲೇಹ್ ಲಡಾಖಿಗೆ. ಈ ಸತಿ ಚಾರ್ಧಾಮ್ಗೂ ಇವರೇ ಪಿಕಪ್ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ.
ಚೆನ್ನಾಗಿದೆ ಪ್ಯಾಕಿಂಗ್ ಎಲ್ಲ.
ಹೋದ ಸತಿ ಮತ್ತು ಈ ಸತಿ ಇವರೇ ಪ್ಯಾಕಿಂಗು.
ಫಸ್ಟ್ ಟೈಮ್ ಪ್ಯಾಕಿಂಗ್ ಎಲ್ಲ ನೋಡಿ. ಇವ್ರ ದಿನದ ಅದೃಷ್ಟ, ಹೋದ ಸಲ ಇವರೇ ಮಾಡಿದ್ರು ಪ್ಯಾಕ್, ಈ ಸಲ ಇವರೇ ಪ್ಯಾಕ್ ಮಾಡ್ತಾರೆ. ಏನ್ ಗುರು ಇದು ನೀವು ದೃಢ.
ಹೋದ ಸತಿ 8 ಗಂಟೆಗೆ ಬಂದಿದ್ರಲ್ಲಿ, ಈ ಸತಿ ಯಾಕೆ ಲೇಟ್ 9:30?
ಹುಷಾರಿಲ್ಲ ಸರ್, ಮಲಗ್ಬಿಟ್ಟಿದ್ದೆ.
ಹೌದಾ? 7:30 8 ಗಂಟೆಗೆ ಪ್ಯಾಕಿಂಗ್ ಮಾಡಿಕೊಟ್ಟಿದ್ರು ಹೋದ ಸತಿ. ಈ ಸತಿ ಲೈಟ್ ಎಂಟ್ರಿ ಆದರೂ ಅವರೇ ಮತ್ತೆ ಅವರೇ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ. ಇಲ್ಲ ಬಾಸ್, ಪೆಟ್ರೋಲ್ ಏನು ಜಾಸ್ತಿ ಇಲ್ಲ ಅದರಲ್ಲಿ. ನಮ್ಮದು ರಥ ಪ್ಯಾಕಿಂಗ್ ಆಗ್ತಾ ಇದೆ.
ಏನ್ ಮಾಡಕ್ಕೇನ್ ಬೇಜಾರಿಲ್ಲ, ಒಂದು ಪೆಟ್ರೋಲ್ ತೆಗೆದ್ರೆ ಬೇಕು. ಹಾ, ಬುಲೆಟ್ ಅಣ್ಣ, ಕೀ ಕೊಡೋಣ.
ನಮ್ಮ ಮನೆ ಬಿಡ್ಜರ್. ಒಂದು PR number ಮೇಲೆ ಒಂದು ಗಾಡಿ ಮಾತ್ರ ಬುಕ್ ಮಾಡ್ಬೋದು. RC book, insurance, Aadhaar card ಒಂದು ಸೆಟ್ ಜೆರಾಕ್ಸ್ ಹಾಕ್ಬೇಕಾಗತ್ತೆ. 50,000 ರೂಪಾಯಿ ID value ಹಾಕಿದ್ರೆ, CC ಮೇಲೆ ಡಿಪೆಂಡ್ ಮಾಡಿದರೆ 200 CCಗೆ 3,000 ರೂಪಾಯಿ ಡೆಲ್ಲಿಗೆ ಚಾರ್ಜಸ್ ಬರುತ್ತೆ. ಒಂದು PR number ಮೇಲೆ ಒಂದು ಗಾಡಿ ಮಾತ್ರ ಬುಕ್ ಆಗೋದು. ಈ ಫಾರಮ್ಮು ಒಳಗೆ ಫಿಲಪ್ ಮಾಡಿಕೊಡ್ಬೇಕಾಗತ್ತೆ. ಸೆಲ್ಫ್ ಅಂತ ಹಾಕೊಂಡ್ರೆ ನೀವೇ ಡೆಲಿವರಿ ತಗೊಬೋದು ಡೆಲ್ಲಿಲಿ. 9/6, 2 ಗಂಟೆ ಮಧ್ಯಾಹ್ನ, ಬೆಂಗಳೂರು ಮಳೆ. ನಮ್ಮ ನಡೆ ಡೆಲ್ಲಿಯ ಕಡೆ.
ಡೆಲ್ಲಿಯ ಕಡೆ.
वो मದ್ದೂರ್ नहीं पता, मंडिया पता है, मंडिया भी नहीं पता, मैसूर तो पता होगा, मैसूर के साथ।
Going service bike parcels.
ನಮ್ಮ ಗಾಡಿಗಳು ಇಲ್ಲೇ ಬಂದಿದ್ದಾವೆ. ನಾವು ಇದೇ ಟ್ರೈನಲ್ಲಿ ಬಂದು ಗಾಡಿ ಪ್ಲಾಟ್ಫಾರಮಲ್ಲಿ ರೆಡಿ ಇದ್ದಾವೆ. ದಯಾ ರಾಜೇಶ್.
कितना है?
चार गाड़िया एक चार।
आपका ही चारों? इसका रसीद।
रसीद हम दे दे तो देती है।
हाँ जी।
वो वहाँ ऑफिस में पंच करता है।
हाँ, तो यहाँ पहले साइन करवाना पड़ेगा।
ओके ओके, एक दे दिए भाई, एक मिनट। ओके भाई। ಯಶವಂತಪುರದಲ್ಲಿ ನಾವು ಗಾಡಿ ಬುಕ್ ಮಾಡಿದಾಗ ಈ ಟೈಪ್ ಸ್ಲಿಪ್ ಕೊಟ್ಟಿರ್ತಾರೆ. ಇದನ್ನ ಪ್ಲ್ಯಾಟ್ಫಾರಮಲ್ಲೇ ಇದೊಂದು ಸೈನ್ ಹಾಕ್ಬಿಟ್ಟು ನಮಗೆ ಕೊಡ್ತಾರೆ. ಇಲ್ಲಿ ಪಾರ್ಸಲ್ ಆಫೀಸಿಗೆ ತಗೊಂಡೋಗಿ ಇದನ್ನ ಕೊಟ್ಟು ಇದ್ರ ಜೊತೆ ಆಧಾರ್ ಕಾರ್ಡ್ ಕೊಡ್ಬೇಕು ನಮ್ಗೆ. ಆಧಾರ್ ಕಾರ್ಡ್ ಕೊಟ್ಟಾದ್ಮೇಲೆ ಇದನ್ನ ಪಂಚಿಂಗ್ ಮಾಡಿ ನಮ್ಗೆ ಈ ಟೈಪ್ ಔಟ್ ಪಾಸ್ ಸ್ಲಿಪ್ ಕೊಡ್ತಾರೆ. ಈ ಪಾಸ್ನ ತಗೊಂಡು ಗಾಡಿನ ದೂಕೊಂಬಂದು ಪೆಟ್ರೋಲ್ ಹಾಕ್ಸ್ಕೊಂಡು ಗಾಡಿ ಎತ್ಕೊಂಡು ಹೋಗ್ಬೋದು. ಈ ಪ್ಲ್ಯಾಟ್ಫಾರ್ಮಿಂದನೇ ಬಂದು ಈ ಲಗೇಜ್ ಆಫೀಸ್ ಇದೆ ಅಲ್ಲಿ. ಅದೇ ಪ್ಲ್ಯಾಟ್ಫಾರ್ಮಲ್ಲೇ ಸ್ಟ್ರೈಟ್ ಬಂದರೆ ಲಗೇಜ್ ಆಫೀಸ್. ಇದೇ ಪಾರ್ಸಲ್ ಆಫೀಸು. ಈ ಪಾರ್ಸಲ್ ಆಫೀಸಿಗೆ ಗಾಡಿ ಸ್ಲಿಪ್ ಹಾಕ್ಬಿಟ್ರೆ ಇಲ್ಲಿಂದ ಕೊಡ್ತಾರೆ. ಆ ಕಡೆ 3ನೇ ನಂಬರ್ದು ಒಂದು ಇದೆ, ಅಲ್ಲಿ ಇದು ಕೊಟ್ಟರೆ ಪಂಚ್ ಮಾಡಿಕೊಡ್ತಾರೆ. ಇಲ್ಲಿಂದ ಗೇಟ್ ಪಾಸ್ ತಗೊಂಡು ಈ ರೋಡೆಲ್ಲ ಆಚೆ ಕಡೆ ಹೋಗ್ಬೋದು.